Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ನೋಡ್ತಾ ಇರ್ಬೋದು ಎಂಡ್ ನಾಟನ್ನು ಹೇಗೆ ಜರಿ ಥ್ರೆಡ್ಡಲ್ಲಿ ಹಾಕೋದು ಅಂತ ಕೇಳಿದ್ದೆ. ಸುಮಾರು ಜನ ಕಮೆಂಟಲ್ಲಿ ತಿಳಿಸಿದ್ದೀರಾ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಎಂಡ್ ನಾಟನ್ನು ಹಾಕೋದು ತೋರಿಸಿ ಅಂತೇಳಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ನಾಲ್ಕು ರೀತಿಯಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಎಂಡ್ ನಾಟನ್ನು ಹಾಕೋದು ಅಂತ ಈಗ ತೋರಿಸ್ಕೊಡ್ತಿದ್ದೀನಿ. ಈಗ ನೋಡಿ, ಎರಡೆಳೆ ದಾರನ, ಇದು ಜರಿ ಥ್ರೆಡ್ಗೂ ಇದಕ್ಕೂ ವ್ಯತ್ಯಾಸ ಏನಂದರೆ, ಜರಿ ಥ್ರೆಡ್ಡನ್ನು ನಾವು ಒಂದು ಎಳೆ ಮಾತ್ರ ತಗೋತೀವಿ. ಇದರಲ್ಲಿ ಎರಡು ಎಳೆ ಥ್ರೆಡ್ಡನ್ನು ನಾವು ಮೇಂಟೈನ್ ಮಾಡಬೇಕು. ಅದನ್ನು ಯಾವ ರೀತಿ ಮಾಡೋದು ಅಂತ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡ್ತಿದ್ದೀನಿ. ಈಗ ಬನ್ನಿ ನೋಡೋಣ. ಈಗ ನೋಡಿ, ಮಾಮೂಲಿ ಸಿಲ್ಕ್ ಥ್ರೆಡ್ಡಲ್ಲಿ ನಾವು ಇಲ್ಲಿ ನೋಡಿ, ಫಸ್ಟು ನಾವು ಸ್ಟಾರ್ಟಿಂಗ್ ಇದನ್ನು ಚೈನ್ ಸ್ಟಿಚ್ಚನ್ನು ಹಾಕುವಾಗ ಬ್ಯಾಕ್ ಸ್ಟಿಚ್ ಅಂದನ್ನು ಹಾಕಬೇಕಾಗತ್ತೆ. ಯಾವುದೇ ನೀವು ಸ್ಟಿಚ್ ಹಾಕುವಾಗಲೂ ಒಂದು ಬ್ಯಾಕ್ ಸ್ಟಿಚ್ಚನ್ನು ಹಾಕಬೇಕು. ಬ್ಯಾಕ್ ಸ್ಟಿಚ್ಚನ್ನು ಹಾಕಿದಾಗ ನಮಗೆ ಅದು ಲಾಕ್ ಆಗುತ್ತೆ. ಈಗ ನೋಡಿ, ಎರಡು ಎಳೆಯನ್ನು ಇಟ್ಕೊಂಡು ಎರಡು ಎಳೆಯನ್ನು ತಗೋಬೇಕು. ನೋಡಿ, ಚೈನ್ ಸ್ಟಿಚ್ ಚಿಕ್ಕದಾಗಿ ಹಾಕಿ ತೋರಿಸ್ಕೊಡ್ತೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಎಳೆಯನ್ನು ಹಾಕಿ ಚೈನ್ ಸ್ಟಿಚ್ಚನ್ನು ನಾವು ಮಾಡ್ಕೋಬೇಕು. ನೋಡಿ, ಈ ರೀತಿ ಚೈನ್ ಸ್ಟಿಚ್ಚನ್ನು ಮಾಡಿಕೊಂಡು ಎರಡು ಎಳೆನೂ ಬರಬೇಕು ಪ್ರತಿ ಸ್ಟಿಚ್ಚಲ್ಲೂ. ಆ ರೀತಿ ನೋಡ್ಕೊಳ್ಳಿ. ನೋಡ್ಕೊಂಡಾದ ನಂತರ ಕೊನೆ ಎಂಡಿಗೆ ಬರ್ತಿದೆ ಅನ್ನುವಾಗ ಯಾವ ರೀತಿ ಮಾಡೋದು, ಸ್ಟಾರ್ಟಿಂಗ್ ಬಿಗಿನರ್ಸು ಮಾಡುವಂಥ ಎಂಡ್ ನಾಟನ್ನು ಈಗ ನಾನು ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಇದನ್ನು ಈ ರೀತಿ ಹಾಕ್ಬಿಟ್ಟು ಎಳ್ಕೊಳ್ಳೋದು. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಎಳ್ಕೊಂಡು ಇದನ್ನು ನೋಡಿ, ಇದನ್ನು ಕತ್ತರಿಯಿಂದ ಎರಡು ಎಳೆಯನ್ನು ನೋಡಿ, ಈ ರೀತಿ ಎರಡು ಎಳೆಯನ್ನು ತೆಗೆದು ಕಟ್ ಮಾಡಬೇಕು. ಕಟ್ ಮಾಡಿ ಈಗ ಇದನ್ನು ನಾವು ಗಂಟು ಹಾಕ್ಬಿಡೋದು. ಇಲ್ಲಿ ಈ ರೀತಿ ನೋಡಿ, ಎರಡು ಈ ಕಡೆ ಎರಡು ಎಳೆ, ಈ ಕಡೆ ಎರಡು ಎಳೆ ಇದೆಯಲ್ವ, ಇದನ್ನು ಸೇರಿಸಿ ಗಂಟು ಹಾಕ್ಬಿಟ್ರೆ ಈಕೆ ಟೆಂಪ್ರವರಿಗೆ ನಮಗೆ ನೀವು ಕಲಿಯೋವರೆಗೂ ಇದು ಆಗತ್ತೆ. ನೋಡಿ, ಇದನ್ನು ಒಳಗಡೆಯಿಂದ ದಾರನ ತಂದು ಸೇಮ್ ನಾವು ಏನು ಗಂಟು ಹಾಕ್ತೀವಲ್ಲ ಆ ರೀತಿ ಗಂಟು ಹಾಕ್ಬಿಟ್ಟು ಇದು ಎಕ್ಸ್ಟ್ರಾ ದಾರ ಏನಿರುತ್ತಲ್ಲ ಅದನ್ನು ಕಟ್ ಮಾಡಿಬಿಡಿ. ಇದು ನಿಮಗೆ ಟೆಂಪ್ರವರಿಯಾಗಿ ಹಾಕುವಂಥ ಲಾಕ್. ನೋಡಿ, ಇದು ಟೆಂಪ್ರವರಿಯಾಗಿ ಹಾಕುವಂಥ ಲಾಕು. ಇದನ್ನೇ ಪ್ರಾಕ್ಟೀಸ್ ಮಾಡ್ಕೋಬೇಡಿ. ಈಗ ಸದ್ಯಕ್ಕೆ ನಿಮಗೆ ಗೊತ್ತಿಲ್ಲ ಅನ್ನುವಂಥವ್ರಿಗೆ ಮಾತ್ರ ಇದನ್ನು ತೋರಿಸ್ಕೊಡ್ತಾ ಇರುವಂಥದ್ದು. ಈಗ ನಾವು ಎರಡನೇ ಸ್ಟೆಪ್ಪಲ್ಲಿ ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈಗ ನೋಡೋಣ. ನೋಡಿ, ಮಾಮೂಲಿ ಚೈನ್ ಸ್ಟಿಚ್ ಹಾಕಿ ಚೈನನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಬ್ಯಾಕ್ ಚೈನ್ ಸ್ಟಿಚ್ಚನ್ನು ಹಾಕೋಬೇಕು ಲಾಕ್ ಆಗೋದಕ್ಕೆ. ಈಗ ಆ್ಯಸ್ it is ಅದನ್ನು ಚೈನನ್ನು ಹಾಕ್ಕೊಂಡು ಹೋಗೋದು. ನೋಡಿ, ಈ ರೀತಿ ಹಾಕೋತಾ ಚೈನು ಇದೇ ರೀತಿ ಬರಲಿ, ಜಾಸ್ತಿ ದೊಡ್ಡ ದೊಡ್ಡ ಪ್ರಾಕ್ಟೀಸನ್ನು ಮಾಡ್ಕೋಬೇಡಿ. ಇದು ಸ್ವಲ್ಪ ದೊಡ್ಡದಾಗಿ ಹಾಕಿ ತೋರಿಸ್ತಿದ್ದೀನಿ. ಇನ್ನೂ ಚಿಕ್ಕದಾಗಿ ನಾವು ಚೈನ್ ಸ್ಟಿಚ್ಚನ್ನು ಹಾಕುವಂಥದ್ದು ಪ್ರಾಕ್ಟೀಸಲ್ಲಿ ಪ್ರೊಫೆಷನಲ್ಲಾಗಿ ಮಾಡುವಾಗ ಇನ್ನೂ ಚಿಕ್ಕದಾಗಿ ಬರುತ್ತೆ. ಈಗ ನೋಡಿ, ಎರಡು ಎಳೆನೂ ಯಾವ ರೀತಿ ಬರ್ತಿದೆ. ನಾವು ಕೆಳಗಡೆ ಕೈಯಲ್ಲಿ ಕೊಡುವಾಗ ಎರಡೂ ಎಳೆಯನ್ನು ಸುಧಾ ಕೊಡಬೇಕು. ನೋಡಿ, ಈ ರೀತಿ ದೊಡ್ಡದಾಗಿ ಎಳ್ಕೋಬೇಕು. ನೋಡಿ, ಇದನ್ನು ಈ ರೀತಿ ದೊಡ್ಡದಾಗಿ ಎಳ್ಕೊಳ್ಳಿ. ಸ್ಟಾರ್ಟಿಂಗು ನೀವು ಎಳ್ಕೊಂಡು ಇದ್ರೊಳಗಡೆಯಿಂದ ಎರಡೂ ಎಳೆಯನ್ನು ಇದ್ರೊಳಗಡೆ ತರಬೇಕು. ಈಗ ನೋಡಿ, ಇದ್ರೊಳಗಡೆಯಿಂದ ತಂದ್ರಿ ಅಲ್ವಾ, ಇದನ್ನು ಈ ರೀತಿ ಇಲ್ಲಿ ಇಟ್ಕೊಳ್ಳೋದು. ಇದನ್ನು ತಂದುಬಿಟ್ಟು ನೋಡಿ, ಇದ್ರೊಳಗಡೆಯಿಂದ ಈ ಎರಡು ಎಳೆ ಏನಿದೆ ಅಲ್ಲ, ನೋಡಿ ಕಾಣಿಸ್ತಿದೆಯಾ, ಈ ಎರಡು ಎಳೆಯನ್ನು ಇದ್ರೊಳಗಡೆಯಿಂದ ಎಳ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಈ ರೀತಿ ಎಳೆದ್ರೆ ಲಾಕ್ ಆಗತ್ತೆ, ಎರಡೆಳೆ ಹಿಂಗೆ ಉಳ್ಕೊಳ್ಳುತ್ತೆ. ನೋಡಿ, ಇದು ಹಿಂಗೆ ಜಾಸ್ತಿ ಉದ್ದ ಬರುತ್ತಲ್ವ, ಇದನ್ನು ಸ್ಟಾರ್ಟಿಂಗಲ್ಲಿ ನೀವು ಮಾಡುವಾಗ ಇಷ್ಟು ಉದ್ದ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ಯಾವ ರೀತಿ ಒಳಗಡೆ ಎಳ್ಕೊಳ್ಳೋದು ಅಂತಲೂ ನಾನು ತೋರಿಸ್ತೀನಿ ನೋಡಿ. ಈಗ ಬಂದಾಗ ಫಸ್ಟು ನಿಮಗೆ ಲಾಕ್ ಆಗೋದು ಮುಖ್ಯ. ಸ್ಟಾರ್ಟಿಂಗಲ್ಲಿ ನಿಮಗೆ ಫುಲ್ ಫಿನಿಶಿಂಗ್ ಎಲ್ಲ ಬರೋದಿಲ್ಲ, ಅದಕ್ಕೋಸ್ಕರ ಇದನ್ನು ಲಾಸ್ಟಲ್ಲಿ ಹಿಂಗೆ ಹಾಕ್ಬಿಟ್ಟು ಈಗ ನೋಡಿ ಈ ರೀತಿ ಎಳ್ಕೊಂಡಾಗ ಫುಲ್ ಬಂದ್ಬಿಡುತ್ತೆ. ಈಗ ಒಂದಾಯಿತು. ಇನ್ನೊಂದು ಸತಿ ಏನು ಮಾಡೋದು ಅಂದರೆ ಚೈನ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಚೈನ್ ಸ್ಟಿಚ್ಚನ್ನು ಹಾಕ್ಕೋಬೇಕು, ಬ್ಯಾಕ್ ಲಾಕ್ ಮಾಡ್ಕೊಳ್ಬೇಕು, ಬ್ಯಾಕ್ ಚೈನನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಬ್ಯಾಕ್ ಚೈನನ್ನು ಹಾಕ್ಕೊಂಡು ನಾವು ಫಸ್ಟ್ ಸ್ಟಾರ್ಟಿಂಗ್ ಶುರು ಮಾಡುವಾಗ ಬ್ಯಾಕ್ ಚೈನನ್ನು ಹಾಕಲೇಬೇಕು. ಬ್ಯಾಕ್ ಚೈನ್ ಹಾಕೋದ್ರಿಂದ ನಮಗೆ ಲಾಕು ಇಲ್ಲಿ ಸ್ಟಾರ್ಟಿಂಗ್ ಲಾಕ್ ಆಗುತ್ತೆ. ನೋಡಿ, ಹಿಂಗಾದಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಈ ರೀತಿ ಎಳ್ಕೊಳ್ಳಿ. ಪುನಃ ಏನು ನೋಡಿ, ಈ ರೀತಿ ಹಾಕ್ಕೊಂಡಾದ ನಂತರ ಇದನ್ನು ಅಷ್ಟೇ ಮೊದಲಿಗಿಂತ ಸ್ವಲ್ಪ ಕಡಿಮೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಳೆಯನ್ನು ಎಳ್ಕೊಳ್ಳೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಫಸ್ಟು ನಿಮಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಜಾಸ್ತಿ ಉದ್ದ ಎಳೆದು ನೀವು ಅಷ್ಟೊಂದು ಒಳಗಡೆ ಎಲ್ಲ ಎಳೆದು ಎಲ್ಲ ಮಾಡಬೇಕಾಗತ್ತೆ. ಈಗ ನೋಡಿ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇಷ್ಟು ಎಳ್ಕೋಬೇಕು. ಇಷ್ಟು ಎಳ್ಕೊಂಡ ನಂತರ ಇಲ್ಲಿ ನೋಡಿ, ಇದನ್ನು ಇವೆರಡನ್ನು ದಾರ ಏನಿದೆಯಲ್ಲ ಇದನ್ನೇ ಈ ರೀತಿ ಎಳ್ಕೊಂಡಾಗ ಇಲ್ಲಿ ನೋಡಿ, ಇದು ಇಷ್ಟು ಚಿಕ್ಕದಾಗಿ ಬಂತಲ್ವ. ಈ ಚಿಕ್ಕದಾಗಿ ಬಂದಿರುವಂಥದ್ದನ್ನು ಇಲ್ಲಿ ನೀಡಲನ್ನು ಹಾಕಿಬಿಟ್ಟು ಇದನ್ನು ಒಳಗಡೆಯಿಂದ ಈ ರೀತಿ ಎಳ್ಕೊಂಡ್ರೆ ಅದು ಲಾಕ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ನಾವು ಕೊನೆಯಲ್ಲಿ ಸ್ಟೆಪ್ಪಲ್ಲಿ ಏನು ಮಾಡಬೇಕು, ಚೈನ್ ಸ್ಟಿಚ್ಚನ್ನು ಹಾಕಿ ನೋಡಿ, ಚೈನ್ ಸ್ಟಿಚ್ಚನ್ನು ಹಾಕ್ಬಿಟ್ಟು ಬ್ಯಾಕ್ ಲಾಕ್ ಮಾಡಿಕೊಂಡು ಪುನಃ ನೀವು ಚೈನನ್ನು ಹಾಕ್ಕೊಂಡೋಗಿ, ಚೈನನ್ನು ಹಾಕಿ ನೋಡಿ ಲಾಸ್ಟಲ್ಲಿ ಏನು ಮಾಡಬೇಕಂದ್ರೆ ಸೂಜಿಯಲ್ಲೇ ನಾವು ಲಾಕನ್ನು ಮಾಡ್ಕೊಬಿಡ್ಬೋದು. ತುಂಬಾ ಈಸಿಯಾಗಿ ಬರುತ್ತೆ. ನೋಡಿ, ಇಷ್ಟು ಎಳ್ಕೋಬೇಕು. ಇಷ್ಟು ಎಳ್ಕೊಂಡ ನಂತರ ಅದರೊಳಗಡೆಯಿಂದನೇ ದಾರನ ತಂದು ಬಿಟ್ಕೋಬೇಕು. ಬಿಟ್ಕೊಂಡಾದ ನಂತರ ಇವೆರಡನ್ನು ಇಟ್ಕೊಂಡು ಎಳ್ಕೊಂಡು ನೋಡಿ ಆಯಿತು, ಹೋಗುತ್ತೆ. ಈ ರೀತಿ ನಿಮಗೆ ಲಾಕನ್ನು ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.